ದಿನನಿತ್ಯ ನಾವು ಬಳಸುವ ಭಾಷೆಯಿಂದ ಕನ್ನಡ ಮರೆಯುತ್ತಿದ್ದೇವೆ. ಕನ್ನಡ ಭಾಷೆಯನ್ನು ವ್ಯಾಪಕವಾಗಿ ಬಳಸುವುದರಿಂದ ಭಾಷೆ ಉಳಿಯುತ್ತದೆ ಅಂತ ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ ನಾರಾಯಣ್ ಹೇಳಿದರು. ಜೈ ಕರ್ನಾಟಕ ಪರಿಷತ್ ವತಿಯಿಂದ ತಾಲೂಕಿನ ಹೆಚ್ಕೋಡಿಹಳ್ಳಿ ಗ್ರಾಮದಲ್ಲಿ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಮತ್ತು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕನ್ನಡದ ಕಂಪು ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಹಿರಿಯರು ಇತಿಹಾಸ ಪುರುಷರನ್ನ ನೆನೆಯುವ ಕೆಲಸ ಮಾಡುತ್ತಾ ಬಂದಿದೆ. ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಕನ್ನಡ ಪರ ಹೋರಾಟ ಮಾಡುತ್ತಾ ಬಂದಿದೆ. ಗಡಿಭಾಗ, ಕಾಸರಗೋಡು ಮತ್ತಿತರರ ಭಾಗಗಳಲ್ಲಿ ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆದರೆ ಖಂಡಿಸುತ್ತದೆ. ನಾವು ಇಲ್ಲಿ ಕನ್ನಡ ಅನ್ನುತ್ತಿದ್ರೆ ಬೆಂಗಳೂರಿನ ಕೆಲವು ಕಡೆಗಳಲ್ಲಿ ಕನ್ನಡ ಮರೆಯಾಗ್ತಾ ಇದೆ. ಬೆಂಗಳೂರಿನಲ್ಲಿ 30%ಕ್ಕಿಂತ ಕನ್ನಡಿಗರ ಸಂಖ್ಯೆ ಕ್ಷೀಣಿಸ್ತಾ ಇದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಬೆಂಗಳೂರಿನಲ್ಲಿ ಇವಾಗ ಆಲೇ 30% ಇನ್ನ ಕಡಿಮೆ ಬಂದ್ಬಿಟ್ಟಿದೆ ಕನ್ನಡ ಮಾತನಾಡೋ ಸಂಖ್ಯೆ. ಅಲ್ಲಿ ಬಿಡಿ, 92% ಮಾತಾಡ್ತಕ್ಕಂಥ ನಮ್ಮ ಮಂಡ್ಯದಲ್ಲಿ
ಅಲ್ಲಿ ಕೇಳಿಸ್ಕೊಳ್ರು ಮಾತಾಡ್ತಾರೆ.
ಕನ್ನಡದ ಪದಗಳನ್ನ ಇಲ್ಲಿ ಮಕ್ಕಳು ಕೂತಿದ್ದಾರೆ. ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಕನ್ನಡದ ಆ ಸೊಬಗು ಹೋಗಿ ಇಂಗ್ಲಿಷ್ ವ್ಯಾಮೋಹ ಬಂದ್ಬಿಟ್ಟಿದೆ. ಆ ಇಂಗ್ಲಿಷ್ ಕಲೀಲಿಕ್ಕೆ ಒಂದು ಶಾಲೆಗೆ 50,000, 1 ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, ಅದಕ್ಕೆ ಲೆಕ್ಕನೇ ಇಲ್ಲ. ಆದ್ರೆ ಅಷ್ಟೆಲ್ಲ ಪಟ್ಟು ಓದಿಸಿರ್ತಕ್ಕಂಥದ್ದು. ನಾನು ಮೊನ್ನೆ ಒಂದು ಆಶ್ರಮಕ್ಕೆ ಹೋಗಿದ್ದೆ. ಆ ಆಶ್ರಮದಲ್ಲಿ ಸುಮ್ಮನೆ ಮಾತಾಡಿಸ್ತಾ ಇದ್ದೆ. ಅಲ್ಲೊಂದೆಲ್ಲ ವೃದ್ಧಾಶ್ರಮದಲ್ಲಿ ಒಂದಷ್ಟು ಹಿರಿಯರನ್ನ ತಂದೆ ಅಪ್ಪ ಅಮ್ಮ ಅಜ್ಜ ಅಜ್ಜಿ ತಂದು ಬಿಟ್ಬಿಟ್ಟಿದ್ದಾರೆ. ಅಲ್ಲಿ ಅವ್ರನ್ನ ಕೇಳ್ತಾ ಇದ್ದೆ ನಾನು, ನಿಮ್ಮ ಮಗ ಏನ್ ಮಾಡ್ತಾರೆ ಅಂತ. ಅಯ್ಯೋ ನಮ್ಮ ಮಗ ಡಾಕ್ಟ್ರು ಫಾರಿನಲ್ಲಿ, ಅಯ್ಯೋ ನಮ್ಮ ಮಗ ಇಂಜಿನಿಯರ್ ಅಲ್ಲಿದ್ದಾರೆ ಇಲ್ಲಿದ್ದಾರೆ ಹಾಗೆ ಹೀಗೆ ಅಂತ. ನನಗೆ ಅದನ್ನೆಲ್ಲ ಕೇಳ್ತಿದ್ದಾಗ ಯಾರೊಬ್ಬರಾದ್ರೂ ಒಬ್ಬ ವೃದ್ಧನಾದ್ರೂ ನಾನೊಬ್ಬ ನನ್ನ ಮಗ ರೈತ ಅಂತ ಹೇಳೇ ಇಲ್ಲ. ಅರ್ಥ ಆಯ್ತಾ ನಿಮ್ಗೆ?
ಇದೇ ಸಂದರ್ಭದಲ್ಲಿ ಕನ್ನಡ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ವಿತರಿಸಲಾಯಿತು. ಗ್ರಾಮದ ಮುಖಂಡರನ್ನ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಮುಖಂಡ ಚನ್ನೇಗೌಡ ಕನ್ನಡ ಧ್ವಜಾರೋಹಣವನ್ನು ಮಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಜೈ ಕರ್ನಾಟಕ ಪರಿಷತ್ನ ಗ್ರಾಮ ಘಟಕದ ಅಧ್ಯಕ್ಷೆ ಸವಿತಾ ಜಯರಾಮ್ ಅಧ್ಯಕ್ಷತೆಯನ್ನು ವಹಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಂಪಾಚಾರಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ, ಶಂಕರೇಗೌಡ, ಕಾಳೇಗೌಡ, ರಾಮು, ನಂದೀಶ್, ನಾಗೇಶ್, ಜೈ ಕರ್ನಾಟಕ ಪದಾಧಿಕಾರಿಗಳಾದ J Basavaraju, KR Prasad, Kempegowda, KM Satish, Indira Narasaiah ಇತರರು ಭಾಗವಹಿಸಿದ್ರು.